Hello everyone, welcome to my YouTube channel. ಇವತ್ತು ಟೇಸ್ಟಿ ಆ್ಯಂಡ್ ಈಸಿಯಾಗಿ ಮಾಡುವಂಥ ಪುಳಿಯೋಗರೆ ರೆಸಿಪಿ, ಚೆನ್ನಾಗಿ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾವು ತಗೋಬೇಕಾಗಿರೋದು 3 ಹಸಿಮೆಣಸು ಮತ್ತು ಬೆಳ್ಳುಳ್ಳಿ. ಇಷ್ಟು ಹಾಕಬಾರ್ದು, ಒಂದು ಸ್ವಲ್ಪ ಒಂದು 4-5 ಎಸಳು ಬೆಳ್ಳುಳ್ಳಿ. ಮತ್ತು ಇದ್ರ ಸ್ಪೆಷಲೇ ಇವತ್ತು ಇದು ಬದನೆಕಾಯಿ ಯೂಸ್ ಮಾಡಿ ಮಾಡುವಂಥ ಪುಳಿಯೋಗರೆ. ಅದು ಒಂದು ಬದನೆಕಾಯಿ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು. ಇದ್ರ ಜೊತೆ ನಾನು MTR puliyogare masala ತೊಗೊಂಡಿದ್ದೀನಿ. MTR puliyogare ಮಸಾಲಾನ ಯೂಸ್ ಮಾಡಿ ಮಾಡುವಂತಹದ್ದು. ಈಗ ಎಲ್ಲ ಕಟ್ ಮಾಡಿ ಸ್ಲೈಸ್ ಮಾಡೋಣ ವೆಜಿಟೇಬಲ್ಸ್ನೆಲ್ಲ. ಸ್ಲೈಸ್ ಆಗಿದೆ ನೋಡಿ. ಆನಿಯನ್ ಬಂದುಬಿಟ್ಟು ಈ ಥರ ತೆಳುವಾಗಿ ಕಟ್ ಮಾಡಿದ್ದೀನಿ. ಬದನೆಕಾಯಿ ಅಷ್ಟೇ ತೆಳುವಾಗಿ ಕಟ್ ಮಾಡಿದ್ದೀನಿ, ಯಾಕಂದರೆ ಇದು ಬೇಯಬೇಕು, ಮಸಾಲೆ ಜೊತೆ ಬೇಯಬೇಕಲ್ಲ, ಹಾಗಾಗಿ. ಆಮೇಲೆ ಹಸಿಮೆಣಸನ್ನ ಈಗ ಈ ಥರ ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಕರ್ಬೇವಿನ ಸೊಪ್ಪು ಇಷ್ಟು. ಈಗ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಮೇಲೆ ಪಾತ್ರೆ ಚೆನ್ನಾಗಿ ಕಾಯಬೇಕು. ಇದಕ್ಕೆ ಸನ್ಫ್ಲವರ್ ಆಯಿಲ್ ಎಷ್ಟು ಬೇಕಷ್ಟು ಆಯಿಲನ್ನು ಹಾಕಿ ಒಂದಿಷ್ಟು ಸಾಕು. ಈಗ ಇದಕ್ಕೆ ಬೆಳ್ಳುಳ್ಳಿ, ನಾವು ಒಗ್ಗರಣೆಗೆ ಬೆಳ್ಳುಳ್ಳಿ ಫಸ್ಟ್ ಹಾಕೋದು, ಯಾಕಂದರೆ ಬೆಳ್ಳುಳ್ಳಿ ಸಹ ಚೆನ್ನಾಗಿ ಕಾಯಬೇಕು ಅಂತ. ಹಾಗಾಗಿ ಬೆಳ್ಳುಳ್ಳಿ. ಅದಾದಮೇಲೆ ಹಸಿಮೆಣಸು ಬರುತ್ತಲ್ಲ, ಆ ಹಸಿಮೆಣಸನ್ನ ಎರಡನ್ನು 4 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಇದು ಒಗ್ಗರಣೆಗೆ, ಓಕೆನಾ. ಇದಾದಮೇಲೆ ಇದು ಚೆನ್ನಾಗಿ ಕಾಯಲಿ, ಅಂದರೆ ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಚೆನ್ನಾಗಿ ಕಾದ್ಮೇಲೆ, ಅದು ಆಯಿಲಿಗೆ ಫ್ಲೇವರ್ ಇಟ್ಕೊಂಡ್ಮೇಲೆ ಸಾಸಿವೆ ಚಟ್ಪಟ್ ಚಟ್ಪಟ್ ಆದಮೇಲೆ ಜೀರಿಗೆ ಒಂದು ಸ್ವಲ್ಪ ಜೀರಿಗೆ ಸಾಕು. ಜೀರಿಗೆ ಎಲ್ಲ ಹಾಕಿ ಆಮೇಲೆ ಲಾಸ್ಟಿಗೆ ಕರ್ಬೇವಿನ ಸೊಪ್ಪು, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಈಗ ನಾವು ಫಸ್ಟು ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಒಗ್ಗರಣೆ ಜೊತೆನೇ ಹಾಕಿ ಮಿಕ್ಸ್ ಮಾಡೋಣ. ಹಸಿಮೆಣಸು ಆದ ತಕ್ಷಣವೇ ಈರುಳ್ಳಿ ಹಾಕಬೇಕು. ಆದರೆ ನಾನಿಲ್ಲಿ ಬದನೆಕಾಯಿ ಯಾಕಂದರೆ ಬೇಯಬೇಕು, ಈರುಳ್ಳಿ ಬೇಯುವ ಅಷ್ಟೊತ್ತಿಗೆ ಬದನೆಕಾಯಿ ಬೆಂದಿರುತ್ತೆ. ಹಾಗಾಗಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನೆಲ್ಲ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ, ಇದೇನು ನೀರು ಹಾಕಬಾರ್ದು, ಬರೀ ಅದೇ ಆಯಿಲು ಒಗ್ಗರಣೆ ಹಾಕಿದ್ವಲ್ಲ ಆಯಿಲಲ್ಲಿ, ಅದೇ ಆಯಿಲಲ್ಲಿ ಚೆನ್ನಾಗಿ ಬೇಯಿಸಬೇಕು ಇದನ್ನು. ಅಂದರೆ ಫ್ರೈ ಮಾಡಿದ್ರೆ ಸಾಕು, ಬೆಂದೋಗುತ್ತೆ. ಈಗ ಅರ್ಧ ಬೆಂದಿದೆ ಅನ್ನೋಷ್ಟೊತ್ತಿಗೆ ಈರುಳ್ಳಿ ಹಾಕಬೇಕು. ಫುಲ್ ಬೇಯಿಸೋದು ಬೇಡ, ಮುದ್ದೆ ಮುದ್ದೆ ಆಗುತ್ತೆ. ಅರ್ಧ ಬೆಂದಿದೆ ಅಷ್ಟೊತ್ತಿಗೆ ಈರುಳ್ಳಿ, ಅಂದರೆ ಈರುಳ್ಳಿನ ನಾವು ಫ್ರೈ ಮಾಡುವಾಗ ಅದು ಫುಲ್ ಬೆಂದೋಗಿರುತ್ತೆ. ಸೊ ಹಾಗಾಗಿ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ.
ಈಗ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬದನೆಕಾಯಿ ಅಷ್ಟೊತ್ತು ಈಗ ಈರುಳ್ಳಿ ಎಷ್ಟೊತ್ತಿಗೆ ಬೆಂದಿರುತ್ತೋ ಆವಾಗ ಬದನೆಕಾಯಿನೂ ಸಾಫ್ಟಾಗಿ ಬಂದಿರುತ್ತೆ, ಒಂದು ಮಸಾಲ ಪೇಸ್ಟ್ ಥರ ಆಗಿರುತ್ತೆ. ಈಗ ರುಚಿಗೆ ಎಷ್ಟು ಉಪ್ಪು ಬೇಕಲ್ವಾ, ಆ ಉಪ್ಪನ್ನು ಈಗ ಹಾಕ್ಕೊಳ್ಳೋಣ ನಾವು. ಅಂದರೆ ಆನಿಯನ್ ಹಾಕುವಾಗಲೇ, ಅಂದರೆ ಎಲ್ಲ ಚೆನ್ನಾಗಿ ಮಸಾಲ ಹಿಡ್ದಿರುತ್ತೆ ಉಪ್ಪು ಹಾಕಿದ್ರೆ ಈ ಟೈಮಲ್ಲಿ. ಚೆನ್ನಾಗಿ ಹಾಕಿ ಈಗ ಒಳ್ಳೆ ಮಿಕ್ಸ್ ಮಾಡೋಣ. ಈಗ ಈ ಆನಿಯನ್ ಸಾಫ್ಟ್ ಆಗೋ ತನಕ ಮಿಕ್ಸ್ ಮಾಡೋಣ. ಜಾಸ್ತಿ ಸಾಫ್ಟ್ ಆಗಬೇಕಂತ ಏನಿಲ್ಲ ಪುಳಿಯೋಗರೆಗೆ. ಆಮೇಲೆ ಟರ್ಮರಿಕ್ ಪೌಡರ್, ಇದು ಒಂದು ಹಾಫ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್ನ ಹಾಕಿ ಮತ್ತೆ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಿ ಈಗ ನೋಡಿ ಬದನೆಕಾಯಿ ಬೇಯ್ತಾ ಬಂದಿದೆ, ಆಲ್ಮೋಸ್ಟ್ ಬೆಂದಿದೆ. ಈಗ ಬೆಂದಿದೆಯಲ್ಲ, ಇಷ್ಟೊತ್ತಿಗೆ ಏನಾಗಬೇಕು, ಪುಳಿಯೋಗರೆ ಮಸಾಲ ಹಾಕಬೇಕು. ಈಗ ಈರುಳ್ಳಿನೂ ಬೆಂದಿದೆ, ಬದನೆಕಾಯಿಯು ಬೆಂದಿದೆ. ಇಲ್ಲಿ ನಾನು 2 ಪ್ಯಾಕೆಟು ಇದು ತಗೊಂಡವಳು, ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡವಳು, 2 ಪ್ಯಾಕೆಟು ಹಾಕಿದ್ದೀನಿ. ಅಂದರೆ ನಾನು ರೈಸ್ ಒಂದು 3 ಜನ, 3-4 ಜನ ತಿನ್ನೋಷ್ಟು ಪುಳಿಯೋಗರೆಗೆ 2 ಪ್ಯಾಕೆಟ್ ಚೆನ್ನಾಗಾಗುತ್ತೆ. ಈಗ ನೋಡಿ, ಈಗ ಈ ಥರ ಮಸಾಲಾಗಿ ಬರುತ್ತೆ. ಈಗ ಅನ್ನ ಹಾಕೋಣ. ಅನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸೀಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಚೆಂದ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ಫುಲ್ಲು. ಒಬ್ಬೊಬ್ಬರು ಗ್ಯಾಸ್ ಆಫ್ ಮಾಡಿ ಮಾಡ್ತಾರೆ ಫ್ಲೇಮನ್ನು. ನಾನಂದರೆ ಇದು ನಿನ್ನೆ ಅನ್ನ ನಿನ್ನೆ ನೈಟ್ ಅನ್ನ ಉಳಿದಿರೋದ್ರಿಂದ ಅದು ತಣ್ಣಗಿರುತ್ತಲ್ವಾ, ಸೊ ಹಾಗಾಗಿ ಬಿಸಿ ಮಾಡಿ ಬಿಸಿ ಆಗೋಕ್ಕೋಸ್ಕರ ಲೋ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡಿದೆ, ಮಿಕ್ಸ್ ಮಾಡಿದೆ. ಈಗ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಸೈಡು ಆ ಮಸಾಲ ಹಿಡ್ದಿದೆ. ಬದನೆಕಾಯಿ ನೋಡಿ ಎಲ್ಲಿ ಕಾಣೋದೇ ಇಲ್ಲ, ಈರುಳ್ಳಿ ಜೊತೆ ಒಳ್ಳೆ ಸ್ಮ್ಯಾಶ್ ಆಗಿದೆ. ಇಷ್ಟೇ ಈಸಿ ರೆಸಿಪಿ. ಈಗ ಟೇಸ್ಟಿಯಾಗಿರೋ ಪುಳಿಯೋಗರೆ 5 ಮಿನಿಟ್ಸಲ್ಲೇ ರೆಡಿ ಆಯಿತು. Thank you.